ಕೆಪಿಸಿಸಿ ರಾಜ್ಯಾಧ್ಯಕ್ಷ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭಿಕ್ಷೆ ಬೇಡುತ್ತಿದ್ದಾರೆ ಎಂದು ಕೇಂದ್ರ ಮಂತ್ರಿ ಎ ನಾರಾಯಣಸ್ವಾಮಿ ಹೀಯಾಳಿಸುತ್ತಿರುವುದು ಸುಳ್ಳಿನ ಕಂತೆ ಎಂದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಪ್ರಚಾರ ಸಮಿತಿ ರಾಜ್ಯ ಸಂಯೋಜಕ ಸಿ.ಶಿವುಯಾದವ್ ತಿರುಗೇಟು ನೀಡಿದರು. ಪತ್ರಕರ್ತರ ಭವನದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡನೇ ಬಾರಿಗೆ ದೇಶದ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ಮೂರನೇ ಬಾರಿಗೂ ಪ್ರಧಾನಿಯಾಗಬೇಕು ಎಂದು ದೇಶದಲ್ಲಿ ಜಪ ತಪ ನಡೆಯುತ್ತಿದೆ ಎಂದು ಹೇಳುತ್ತಿರುವವರು ಎ ನಾರಾಯಣ ಸ್ವಾಮಿಗೆ ಭದ್ರಾ ಮೇಲ್ದಂಡೆ ಯೋಜನೆಗಾಗಿ ಕಳೆದ 22 ದಿನಗಳಿಂದಲೂ ರೈತರು ಧರಣಿ ನಡೆಸುತ್ತಿರುವುದು ಗಮನಕ್ಕೆ ಬಂದಿಲ್ಲವೇ? ತ್ಯಾಗ ಬಲಿದಾನಗಳ ಇತಿಹಾಸವಿರುವ ಕಾಂಗ್ರೆಸ್ ಪಕ್ಷದ ನಾಯಕರುಗಳನ್ನ ಟೀಕಿಸುವ ನೈತಿಕತೆ ನಿಮಗಿಲ್ಲ ಎಂದು ಎ ನಾರಾಯಣ ಸ್ವಾಮಿ ಅವರನ್ನ ಎಚ್ಚರಿಸಿದರು. ಕೇಂದ್ರ ಸರ್ಕಾರದ ವಿರುದ್ಧ ಅನ್ನದಾತ ರೈತರು ದೆಹಲಿಯಲ್ಲಿ ಚಳುವಳಿ ನಡೆಸುತ್ತಿದ್ದಾರೆ. ರೈತ ವಿರೋಧಿ, ಸಂವಿಧಾನ ವಿರೋಧಿ ಭ್ರಷ್ಟ ಸರ್ಕಾರ ಬಿಜೆಪಿಯನ್ನ ತೊಲಗಿಸುವುದು ನಮ್ಮ ಉದ್ದೇಶ. ನರೇಂದ್ರ ಮೋದಿ ಚಿತ್ರದುರ್ಗಕ್ಕೆ ಬಂದಾಗ ಮದಕರಿ ನಾಯಕ ಥೀಮ್ ಪಾರ್ಕ್ ನಿರ್ಮಿಸುವುದಾಗಿ ಭರವಸೆ ನೀಡಿದ್ದನ್ನ ಮರೆತುಬಿಟ್ಟಿದ್ದಾರೆ. ಕಾಡುಗೊಲ್ಲರನ್ನ ಪರಿಶಿಷ್ಟ ವರ್ಗಕ್ಕೆ ಸೇರಿಸುತ್ತೇವೆ ಎಂದು ನೀಡಿದ ವಾಗ್ದಾನ ಎಲ್ಲೋಗಿತ್ತು? ಭದ್ರಾ ಮೇಲ್ದಂಡೆ ಯೋಜನೆಯನ್ನ ರಾಷ್ಟ್ರೀಯ ಯೋಜನೆಯನ್ನಾಗಿ ಘೋಷಿಸಿ 5,300 ಕೋಟಿ ರೂಪಾಯಿಗಳನ್ನ ಮಂಜೂರು ಮಾಡಿ ಇನ್ನೂ ಏಕೆ ಬಿಡುಗಡೆಗೊಳಿಸುತ್ತಿಲ್ಲ? ಜಿಎಸ್ಟಿ ಬಗ್ಗೆ ಪಾರ್ಲಿಮೆಂಟ್ನಲ್ಲಿ ಏಕೆ ಧ್ವನಿ ಎತ್ತುತ್ತಿಲ್ಲ? ಸರ್ವಾಧಿಕಾರಿ ಮೋದಿ ಎದುರು ನಿಲ್ಲಲು ನಿಮಗೆ ಶಕ್ತಿ ಇಲ್ಲ ಎನ್ನುವುದು ಗೊತ್ತಾಗಿದೆ. ನಿಮ್ಮ ಯಾವ ಸಲಹೆ ಸೂಚನೆಗಳನ್ನ ಸ್ವೀಕರಿಸುತ್ತಿಲ್ಲ. ರೈತರು, ಹಿಂದುಳಿದವರು, ಶೋಷಿತರು, ಅಲ್ಪಸಂಖ್ಯಾತರ ಅಭಿವೃದ್ಧಿಯಾಗಲಿಲ್ಲ. ಸಂವಿಧಾನ ಬಾಹಿರ ಕೆಲಸ ಮಾಡುತ್ತಾ ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿರುವ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಜನ ತಕ್ಕ ಪಾಠ ಕಲಿಸಲಿದ್ದಾರೆ. IT, ED, CBI ಬಿಟ್ಟು ಕಾಂಗ್ರೆಸ್ನವರನ್ನ ಎದುರಿಸುವ ಸಂಸ್ಕೃತಿಯನ್ನ ಇನ್ನಾದರೂ ನಿಲ್ಲಿಸಿ. 400 ಸೀಟು ಗೆಲ್ಲುತ್ತೇವೆ ಎಂದು ಹೇಳುತ್ತಿರುವ ಬಿಜೆಪಿಗೆ 200 ಸೀಟು ಬರುವುದಿಲ್ಲ. ವಿರೋಧಿಗಳನ್ನ ತಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಳುವ ಕುತಂತ್ರ ತುಂಬಾ ದಿನ ನಡೆಯುವುದಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಚಿದಾನಂದ ಮೂರ್ತಿ ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು. Suresh Belagere, NKS TV4 news, Chitradurga.
ಗೊಲ್ರಟ್ಟಿಗಳಿಗೆ ಹೋಗಿ ಹೇಳು ಬಂದ್ರಲ್ಲ ಸ್ವಾಮಿ, ಆ ಕಾಡುಗೊಲ್ಲರನ್ನ ಯಾವ ಎಷ್ಟಿಗೆ ಸೇರಿಸಂತ ಹೇಳಿ ಸ್ವಾಮಿ. ಗೊಲ್ರಟ್ಟಿಗಳಿಗೆ ಹೋಗಿ ಭದ್ರಾ ಮೇಲ್ದಂಡೆನ ಅದು ನನ್ನ ಮೊದಲನೇ ಇಶ್ಯೂ, ಅದನ್ನು ಸಂಪೂರ್ಣ ಪೂರ್ಣಗೊಳಿಸ್ತೀನಿ, ಆ ಜವಾಬ್ದಾರಿ ನಂದು ಅಂತ ಚುನಾವಣೆ ಆದ್ಮೇಲೂ ಹೇಳಿದ್ರು, ಚುನಾವಣೆ ನಂತರನೂ ಹೇಳಿದ್ರಿ. ಈಗ ಭದ್ರಾ ಮೇಲ್ದಂಡೆ ಎಲ್ಲಿದೆ ಸ್ವಾಮಿ? ಭದ್ರಾ ಮೇಲ್ದಂಡೆಗೋಸ್ಕರ ಇಡೀ ತಾಲೂಕಿನ ಜನ ಚಿತ್ರದುರ್ಗ ಜಿಲ್ಲಾ ಬಂದ್ ಮಾಡಿರು, ಇವತ್ತು ಹೋರಾಟ ಮಾಡ್ತವ್ರೆ, ಈಗಲೂ ನಿಮ್ಮ ಕಚೇರಿ ಮುಂದೆ ಕೂತವ್ರೆ. ಭದ್ರಾ ಮೇಲ್ದಂಡೆಗೆ 5,300 ರೂಪಾಯಿಗಳನ್ನ 2023ರ ಬಜೆಟಲ್ಲಿಟ್ಟು ರಾಷ್ಟ್ರೀಯ ಯೋಜನೆ ಅಂತ ಘೋಷಣೆ ಮಾಡಿ ಇಡೀ ಎಲ್ಲ ಪ್ರಚಾರ ತಗೊಂಡ್ರಲ್ಲ ಸ್ವಾಮಿ ದೇಶದ ತುಂಬನ.
ಒಂದು ವಾರದ ತನಕ ಈ ಏನು ತಾವೇನಿದ್ರೆ ಎಲ್ಲ ಮಾಧ್ಯಮಗಳಲ್ಲಿ ಒಂದು ವಾರದ ತನಕ ಬರೀ ಅದೇ ಬಂತು. ಭದ್ರಾ ಮೇಲ್ದಂಡೆ ಯೋಜನೆ ರಾಷ್ಟ್ರೀಯ ಯೋಜನೆಯಾಗಿ ಘೋಷಣೆ ಆಗಿದೆ, ಮೋದಿ ಅವರು ಘೋಷಣೆ ಮಾಡಿಬಿಟ್ರು. ಇನ್ನು ಮುಂದಕ್ಕೆ ಅದಕ್ಕೇನು ಸಾಧಕ ಬಾಧಕ ಏನಿಲ್ಲ, ಅದಕ್ಕೆಲ್ಲ ಆರಾಮ ಮುಗಿದೋಗ್ಬಿಡುತ್ತೆ ಅಂತ ಹೇಳಿ ಜನಗಳಿಗೆಲ್ಲ ಮೋಸ ಮಾಡಿದ್ರು ಸ್ವಾಮಿ. ಆ ಭದ್ರಾ ಮೇಲ್ದಂಡೆ ಯೋಜನೆ ಎಲ್ಲಿದೆ ಇವತ್ತು? ನೀವು ಹೇಳ್ದಂಥ 5300 ಕೋಟಿ ಎಲ್ಲಿದೆ? ಅದ್ರ ಬಗ್ಗೆ ಮಾತಾಡ್ರಿ ಸ್ವಾಮಿ. ನೀವು ನಾವೇನು ಕೇಳಿರಲ್ಲ, 5300 ರೂಪಾಯಿ ಕೊಡ್ತೀವಿ ಅಂತ ನಾವೇನು ಕೇಳಿರಲ್ಲ, ನೀವೇ ಅನೌನ್ಸ್ ಮಾಡಿದ್ವಿ. ನಾವು 5300 ಕೋಟಿಯನ್ನು ಭದ್ರಾ ಮೇಲ್ದಂಡೆ ಯೋಜನೆಗಾಗಿ, ಅದರ ಅನುಷ್ಠಾನಕ್ಕಾಗಿ, ಅದರ ಅಭಿವೃದ್ಧಿಗಾಗಿ ಬಿಡುಗಡೆ ಮಾಡುತ್ತೇವೆ. ಎಲ್ಲಿ ಬಿಡುಗಡೆ ಮಾಡಿದ್ದೀರಾ? ಇದ್ರ ಬಗ್ಗೆ ಸೊಲ್ಲತ್ರಿ. ಮಾತೆ ಅಭಿವೃದ್ಧಿ ವಿಷಯಕ್ಕೆ ಬಂದ್ರೆ ನೀವು ಮಾತೇ ಆಡೋಕ್ಕಾಗಲ್ಲ. ಒಳ ಮೀಸಲಾತಿ ಹೋಯ್ತು, ಕಾಡುಗಳು ST ಸೇರ್ಪಡೆ ಹೋಯ್ತು, ಭದ್ರಾ ಮೇಲ್ದಂಡೆ ಹೋಯ್ತು, ರೈಲ್ವೆ ಯೋಜನೆ ಹೋಯ್ತು, ಮದಕರಿ ನಾಯಕ ಥೀಮ್ ಪಾರ್ಕು ಹೋಯ್ತು. ಹಾಗಾದ್ರೆ ನೀವು ಕಳೆದ 5 ವರ್ಷಗಳಿಂದ ಈ ಜಿಲ್ಲೆಯಲ್ಲಿ ಮಾಡಿದ್ದಾದರೂ ಏನು? ಜೊತೆಗೆ ತಾವು ಇಲ್ಲಿಂದ 25 ಜನ ಗೆದ್ದೋಗಿದ್ದೀರಾ. GST ಬಗ್ಗೆ ಕರ್ನಾಟಕ ಸರ್ಕಾರದವರು ನಮ್ಮ ಭಾಗದ ತೆರಿಗೆ ಹಣವನ್ನು ಕೊಡ್ರಿ ಅಂತ ಸರ್ಕಾರ ಕೇಳಿದಾಗ ಸಹಕಾರ ಕೊಡೋದು ಬಿಟ್ಟು ಅದನ್ನು ವಿರೋಧ ಮಾಡ್ತಾ ಇದ್ದೀರಾ. ಸತ್ಯಾಂಶಗಳನ್ನು, ವಾಸ್ತವಾಂಶಗಳನ್ನು ಮರೆಮಾಚಿ ಮೋದಿ ಅವರ ಸರ್ವಾಧಿಕಾರಿ ಸರ್ಕಾರಕ್ಕೆ ಅವ್ರ ಮುಂದೆ ನಿಮಗೆ ನಿಲ್ಲಕ್ಕಾಗಲ್ಲ. ಈಗ ಏನು ಹೇಳಿದ್ರೆ 4-5 ಈ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳ ಬಗ್ಗೆ ಎಂದಾದರೂ ಮೋದಿ ಅವರ ಮುಂದೆ ಚರ್ಚೆ ಮಾಡಿದಿರ ನೀವು?